ಬಂದೆ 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 ಬಂದೆ.
ಆ ಮಂಗ್ಯಾನ ಮಗನ್ ಆ ಮಂಗ್ಯಾನ ಮಗನ್ ಜೋಡಿ ಮಾತಾಡ್ಬೇಡ ಹೇಳಿನೇ ನನ್ನ ಬಣ್ಣದ ಗೌರಿ.
ಮಣ್ಣಿಕೇರಿ ಗುಡ್ಡ ಏರಿ ಕಣ್ಣ ಗುಡ್ಡಿ ಬೆಳ್ಳಗಾಗಿ ಚಪ್ಪಲ್ಲ ಹರಿದು ಹೋಗ್ಯಾವ್ರು ನನ್ನ ಹಳಿಯಾಗೋಡ್ರ ಚಪ್ಪಲ್ಲ ಹರಿದು ಹೋಗ್ಯಾವ್ರು. ಮಣ್ಣಿಕೇರಿ ಗುಡ್ಡ ಏರಿ ಕಣ್ಣ ಗುಡ್ಡಿ ಬೆಳ್ಳಗಾಗಿ ಚಪ್ಪಲ್ಲ ಹರಿದು ಹೋಗ್ಯಾವ್ರು ನನ್ನ ಹಳಿಯಾಗೋಡ್ರ ಚಪ್ಪಲ್ಲ ಹರಿದು ಹೋಗ್ಯಾವ್ರು. ಕೌಜಲಗಿ ಸಂತ್ಯಾಗ ಪೊಂಡ ಬಜ್ಜಿ ತಿನ್ನುವಾಗ, ಕೌಜಲಗಿ ಸಂತ್ಯಾಗ ಪೊಂಡ ಬಜ್ಜಿ ತಿನ್ನುವಾಗ ದೋತ್ರ ಕಚ್ಚಿ ಹುಚ್ಚಿ ಹೋಗಿತ್ತು ನನ್ನ ಹಳಿಯಾಗೋಡ್ರ ದೋತ್ರ ಕಚ್ಚಿ ಹುಚ್ಚಿ ಹೋಗಿತ್ತು. ಮಣ್ಣಿಕೇರಿ ಗುಡ್ಡ ಏರಿ ಕಣ್ಣ ಗುಡ್ಡಿ ಬೆಳ್ಳಗಾಗಿ ಚಪ್ಪಲ್ಲ ಹರಿದು ಹೋಗ್ಯಾವ್ರು ನನ್ನ ಹಳಿಯಾಗೋಡ್ರ ಚಪ್ಪಲ್ಲ ಹರಿದು ಹೋಗ್ಯಾವ್ರು. ಗಾಬು ಗೂಬು ಗಾಬು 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 ಗಾಬು. ಹೊಕ್ಕಕ್ಕ ಹೊಕ್ಕಾಕ ಬಚ್ಚಲ ಮೊರ್ಯಾಗ ಹೊಕ್ಕಾಕ ಹೊಕ್ಕಕ್ಕ ಹೊಕ್ಕಾಕ ಹೊಕ್ಕಕ್ಕ ಹೊಕ್ಕಾಕ ಬಚ್ಚಲ ಮೊರ್ಯಾಗ ಹೊಕ್ಕಾಕ ಹೊಕ್ಕಕ್ಕ ಹೊಕ್ಕ ಬಚ್ಚಲ ಮೊರ್ಯಾಗ ಹೊಕ್ಕಾಕ. ಹಿಂದಂಗ ಹಿಂದಂಗ ನಾಳಂಗ ಹಿಂದಂಗ ನಾಳಂಗ ಹಿಂದಂಗ ನಾಳಂಗ ಹಿಂದಂಗ ನಾಳಂಗ. ಹಾ ಮಗಳ ರತ್ನ, ಏನು ಮಗಳ ರತ್ನ ಎಲ್ಲಿದ್ವಿ ನಿಮ್ಮ ಅವನು ಕರಿಚಾಲಿ ಕಂಟ್ಯಾಗ ಹುಟ್ಟಿದ್ದ ರತ್ನ?
ಗದ್ದನಂಗದ್ದನಂಗದ್ದನಂಗದ್ದನಂಗದ್ದನಂಗದ್ದನಂಗದ್ದನಂಗದ್.
ಯಪ್ಪ ಇಲ್ಲೇ ಅದಿ ನೋಯಪ್ಪ.
ಅಲ್ಲ ನಿಮ್ಮ ಅವ್ನು ಈ ಮೂರು ಬಟ್ಟಿ ಕತ್ರ್ಯಾಗ ಏನ್ ಮಾಡಾಕತ್ತಿ ಓ ಬೆಪ್ಪ?
ಮಳಿ ಹತ್ತಿತ್ತ ತಿಂಡಿ ಚಲೋ ಹೋಗಿತ್ತು ನಂದು, ಅದಕ್ಕ ನಿಂತಿದ್ದೆ.
ಆ
ಇಲ್ಲೋ ಯಪ್ಪ, ನಾ ಹದಿ ಹಿಡ್ದು ಹಿಂಗ್ ಓಡಿ ಬರಾಕತ್ತಿದ್ನ್ಯಾ, ಒಂದ್ ಹುಚ್ಚನ ಬೆನ್ ಹತ್ತಿತ್ತು ಯಪ್ಪ ನನ್ನಿಂದ.
ಹಾ ಅದೇನ ಕಚ್ಚಿನ ಆಯ್ತು ಏನ ಹುಚ್ಚನ ಆಯ್ತು ಏನ್ ಹಂಗ ಕಚ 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 ಕಚ್ಚಿ ಬಿಚ್ಚ ಹೋಗೋಣ ಆಯ್ತು?
ಇಲ್ರಿ ಯಜಮಾನ್ರ, ಅದ ಮನ್ಯಾಗ ಸಾಕ್ಯದ ಹೊಚ್ಚ ಹೊಸ ನಾಯಿ ಐತೆ. ಅದ ನಿಮ್ಮ ಮಗಳನ್ನ ಮ್ಯಾಲ ಏರೇರ ಏರೇರ ಕಡಿಯಾಕ ಬಂದಿತ್ತ, ನಾನ ತೆಕ್ಕಿ ಬಡದ ನಿಲ್ಸಿ ನೋಡ್ರಿ.
ನೀನ ಬಿಡಿಸಿ ನಿಂದ್ರಿಸಿ ಅಲ್ಲೇ ಬಡಕ್ ಮೈ ಭಗವಾ. ಏನ ನೀನ ಕಚ್ಚಾಕ ನಿಂದ್ರಿಸೋ ಏನ ಬಿಡ್ಸಾಕ ನಿಂದ್ರಿಸೋ? ಮಗಳ ರತ್ನ, ಈ ದಾರಿ ಹಿಡಿದು ಯಾಕೆ ಬಂದಿವಾ ಅಂತೀನಿ.
ಹಾ ಯಪ್ಪ.
ಈ ದಾರ್ಯಾಗ ನಾನಾ ಥರ ನಾಯಿದಾವ. ಒಂದ್ ನಾಯಿ ಬೌ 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 ಅಂದ್ರ ಇನ್ನೊಂದು ನಾಯಿ ಗುರ್ರ್ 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 ಅಂತತಿ. ಒಂದ್ ನಾಯಿ ಕಾಲ ಸಂಧ್ಯಾಗ ಬಂದ ಕಸ್ತತಿ.
ಇಲ್ಲಿ ಅಂತ ನಾಯಿ ಯಾವಿಲ್ರಿ ಯಜಮಾನ್ರ ಈ ನಮ್ಮ ಏರಿಯಾದಾಗ. ಇದು ಮೊದ್ಲ ಮೂರ್ ಮುಗ್ದವನ್ ಏರಿಯಾ ಐತೆ. ಈ ಏರಿಯಾದಾಗ ಏನು ಬೊಗಳು ಅಂತ ನಾಯಿಗಳು ಯಾವಿಲ್ರಿ. ಏನೋ ಇದ್ರು ನಿನ್ನ ಮಗಳಂತ ಒಂಟಿಗೆ ನಾಯಿ ಸಿಕ್ಕ್ರೆ ಸಾಕ, ಪೊಲ್ಲ ಜಿಗದ್ ಬರುವ ಈ ಹೀಟಿ ಬಂದ ನಾಯಿಗಳು ಅದಾವ.
ತಂಗಿ, ಇದು ಯಾವ ಊರು ಸಿ ಬೀದಿ ನಾಯಿ ಇದು? ಸೇಮ್ ಬೆದ್ನಾಗಿತ್ತನ ಮಾತಾಡಕತೈತ್ಲೆ.
ಯಪ್ಪ, ಇವ ಅದನ್ನಲ್ಲ, ಈ ಊರ್ ಪಂಚಾಯತ್ ಐತಲ್ಲ, ಅದ್ರ ಮೆಂಬರ್ ಅದನ್ನ ಯಪ್ಪ ಇವ.
ಹಾ, ಛೇ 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 ಛೇ, ತೂ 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 ತೂ. ನಮ್ಮ ಕೌಜುಲಿಗೆ ಊರ್ ನಾ ಮೂರು ಮುಖದ ವಯನ ಕಾಪಾಡ್ಬೇಕ್ರಿ ಅಪ್ಪ ಏನ. ಅಲ್ಲ, ಇಂಥ ಪುಂಡು ಪೋಕಳಿ ಉಡಾಡ ದಂಡ್ರ ಕೈಯಾಗೆಲ್ಲ ಪಂಚಾಯತ್ಯಾಗ ಅಧಿಕಾರ ಕೊಟ್ರಂದ್ರ ಮತ್ತೇರು ಕೂಡ ಪಂಚಾಯತ್ ನಡ ಇರ್ತಾರ್ರಿ ಇವ್ರ. ಏನವ ಮಗಳ, ನಿಂದ ಯಾಕೋ ಹಣ್ಣು ತುಂಬಿದ ಬುಟ್ಟಿನ ಪರಕಾಗೈತಿ. ಈ ಮೆಂಬರ್ಗದ ಏನ್ ತಾಕ್ತನವ ಮತ್ತ?
ಏ ಇಲ್ರಿ ಯಜಮಾನ್ರ, ಕೋನಿಲ್ಲ ಗುರ್ತಿಲ್ಲ, ಬುಟ್ಟಿ ತಾಗಂದ್ರೆ ಎಲ್ಲಿ ತಾಗ್ತೈತ್ರಿ?
ಏ ಮೆಂಬರ, ಈ ಮಜೂರಿ ಅಕ್ಕಿಗೆ ನೀ ನಿಂದ ಕೂಡಿಸ್ಬೇಡ ತಿಳಿ ಟಮಾಟಿ ಸಾಂಬಾರ. ನೀ ಹಾಲಿರ್ಬೋದ, ಆದ್ರ ನಾ ಮಾಜಿ ಇದೀನಿ. ಇನ್ನೊಂದು ಸಲ ಈ ಕಡೆ ನಾಯಿ ಏನಾರ ಬಿಟ್ಟಂದ್ರ ಮಗನ ಬಾಯಾಗ ಮಣಕೈ ತುರುಕಿ ಡುಬದಾಗ ತೆಗಿತಾನ, ಹುಷಾರ್.
ನಾ ದಿನ ಬ್ಯಾಸ್ ತುರ್ಕಿ ಅಂತ
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಲ್ಕ.
ಬಾಬಾರ್ವ ತಂಗಿ, ಹೋಗೋಣ.
ಹೋಗಣ.
ಹಾ ಹೋಗೋಣ ಬಾಯ್.
ಸ್ವಲ್ಪ ನಿಲ್ರಿ ಅಜ್ಜಾರ.
ಏ ನನಗ ಅಜ್ಜ ಅಂತೇಳಿ ಮಗಳ ಅಟ್ಟ ಮೂಲೆ ಅಂದ ಬಿ ಪಿ ಗುಳಿಗೆ ತಾಯ್ಲೇಟ ತಾಯ್ಲಿ, ಬಿ ಪಿ ಗುಳಿಗೆ ತಾಯ್ಲೇಟ.
ನಿಂದಿರ್ತೀವಿ. ರೊಕ್ಕ ಕಟ್ರಿ ಅದಕ್ಕ. ಕೊಟ್ರಿ ಮಾ.
ಏ ಏ ಯಾವಾರ ಒಂದ್ ಕ್ಯಾಬ್ನಿದ್ರ ತುರುಕ್ ಬರ್ರಿ ಎಲ್ಲಾರು ಅವಂಗ ಪೀಡ್ಸ್ ಬಂದೈತಿ ಆಮಲ.
ಏ ಮಗಣ, ಪೇಡ್ಸು ಅಲ್ಲ ಏನೋ ಅಲ್ಲದ, ನೀ ಅಜ್ಜ ಅಂತ ಗೊತ್ತಿಲ್ಲ, ಅದಕ್ಕೆ ನಂದು ಎದ್ದೆದ್ದು ಬಿಡಿಯಾಕತೈತೆ
ಮತ್ತೇನು ಏಡ್ಸನ ಏನದ?
ನಿಂದೇನದತಿ?
ಪೇತ್ತ ತಿಳಿದೆ
ನೀನ ಏನು ನಮ್ಮ ಅಪ್ಪನ ತಿಂಡೆ ಬೇರೆ ಅದಕ್ಕೆ ಮಾಡಿದ್ದೆ.
ಏನಿಲ್ಲವ, ಹಂಗೆ ಹೆಂಗಾಕತಿ?
ಏ ತಿಂಡಿ ಚಲೋ ಆದ್ರೆ ಹೇಳ್ತತಿ.
ಹಾ ಅಲ್ಲ, ಅದ ಎದ್ದೆದ್ದು ಬಿಡಿಯಾಕತೈತೆ ಏನ ಅವಂಗ.
ಅದ ಅದ
ಸ್ವಲ್ಪ ನಿಲ್ರಿ ಸಾವ್ಕಾರ.
ಯಾಕ ಇದ್ರಲ್ಲಿ ಎಲ್ಲ ಕೇಳಿ ಸೋರಾಕೈತ ನಿಂದ ಬಾಯಾಗಿನ ಜ್ವಲ್ಲ.
ಅಪ್ಪ ಮಗಳು ಬಂದ್ ನೆಕ್ತಿರ್ನ ಮತ್ತ?
ಸೌಡಿಲ್ಲ ನಮಗೆ, ಅರ್ಜೆಂಟ್ ಮೀಟಿಂಗ್ ಐತಿ.
ಏ ಲಗುಟ್ ಹೋಗ, ಇಲ್ಲೇ ಹೊಲಸಿಡಿಸಿ.
ಮತ್ತೆ ದಾರಿ ಬಿಡ, ನಿನ್ನ ಮ್ಯಾಲ ಹೊಲ್ಸಾಕೈತಿ ಮತ್ತ.
ನಾ ಇಲ್ಲ, ನಿನ್ನ ಮಗಳದಾಳ ಅಲ್ಲಿ,
ನಾ ಈಗ ಸದ್ದ ನೀನ ಬರ್ತಿಲ್ಲ ಅಲ್ಲಿ ನೋಡು, ನೀನ ಬಂದ ಸರ್ ಸರಿ ಇರ್ಲಿಕ್ಕ ನಿನ್ನ ಮ್ಯಾಲ ಇದಾಕೈತಿ ಮತ್ತ.
ಹೋಗಿ ಬಾ.
ಮಾಮ ಮಾಮ ಟಾಟಾ.
ಹೋಯ್ ಬರ್ತಾಳ. ಕಾಲಾಗಿನು ಬಾಟ,
ಮಾಮ ಟಾಟಾ.
ಕಾಲಾಗಿನು ಬಾಟ,
ಮಾಮ hi hi.
Paragon Hawaii Hawaii, Paragon Hawaii Hawaii.
Hi hi. A B C D F.
ಮಚ್ಚಿಲೆ ಬಡದನ ಗಪ್ಪ,
A B C D F.
ಏ ಮಚ್ಚಿಲೆ ಬಡದನ ಗಪ್ಪ.
X Y Z.
ಬುಡಕ್ ಬಾಯ್ ಒಡ್ಡ,
X Y Z.
ಬುಡಕ್ ಬಾಯ್ ಒಡ್ಡ. ಮಗಳ, ನಾ ನಿನ್ನ ಮೇಲೆ ಕಟ್ಕೊಂಡ್ ಮಾತಾಡ್ರೆ ನೀ ಯಾಕೆ ನಾನು ಬಡಿತೀವ? ಬಾಬಾ ಹೋಗೋಣ.
ಅಲ್ಲ ಅಲ್ಲಿ ಅಪ್ಪ ಬುಡಕ್ ಬಗ್ಗಿಸ್ಕೊಂಡು ಏನ್ರ ಮಾಡ್ಕೊಂಡಿ ಬಾ ಹೋಗೋಣ. ನಿನ್ ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ಜನ್ಮದ ವರವೋ ಏನೋ ಎಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ಜನ್ಮ ತಂದ ವರವು ಎಂದು ನಾನು ಕಾಣೆನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ಮಾಮ ಟಾಟಾ ಹಿಡ್ಕೊ ನಮ್ಮಪ್ಪನ ಗೂಟ.
ಹಾ ಟಾಟಾ. ಹಾ ನಿಮ್ಮ ಅಪ್ಪನ ಎಲ್ಲ ಕ್ವಾತೈತಿ, ಎಲ್ಲಿ ಹಿಡಿದೈತಿ ಗೂಟ? ಎಂತ ಸ್ಕೆಚ್ ಹಾಕ್ಯಲ್ಪ ಈ ಮುದುಕ. ಇವನು ಮಾತು ಕೇಳಿ ನಮ್ಮಂತ ವಯಸ್ಸಿನ ಹುಡುಗರು ಹಾಯ್ಬೇಕು ಮುರುಕ್ ಅದಕ್ಕ. ಹಿಂಗಾದ್ರ ನಮ್ ಗತಿ ಹೆಂಗ್ ಓಯಪ್ಪ ರಾಮ್ ರಾಮ.
ಏ ಚೂ ಚೂವಾಣತೈತೋ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಏ ಚೂ ಚೂವಾಣತೈತೋ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಕಾಲೇಜ್ ಹೊಂಟ ಮೇಲೆ ಒಟ್ಟ ಬರವಲದು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ. ಏ ಚೂ ಚೂವಾಣತೈತೋ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಚೂ ಚೂವಾಣತೈತೋ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಕಾಲೇಜ್ ಹೊಂಟ ಮೇಲೆ ಒಟ್ಟ ಬರವಲದು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ. ಏ ಗಾಡಿನೂ ಕೊಟ್ಟಿದ್ದ, ರೊಕ್ಕನು ಕೊಟ್ಟಿದ್ದ ನನಗಾಗಿ ನಮ್ಮ ಮಾವ. ಹೇಳಿದ ಟೈಮ್ ಕನಿ ಒಟ್ಟ ಬರಲಿಲ್ಲ, ಹರಿಯಾತಿ ನನ್ನ ಜೀವ. ಏ ರೊಕ್ಕನು ಕೊಟ್ಟಿದ್ದ, ಗಾಡಿನೂ ಕೊಟ್ಟಿದ್ದ ನನಗಾಗಿ ನಮ್ಮ ಮಾವ. ಹೇಳಿದ ಟೈಮ್ ಕನಿ ಒಟ್ಟ ಬರಲಿಲ್ಲ, ಹರಿಯಾತಿ ನನ್ನ ಜೀವ. ಏ ನಾಟಕ ಮಾಡುವಾಗ ಮಾವ ಅಂದ ಅಂದ ಹಿಡದೈತಿ ತಲೆ ಚೇಟ, ಹಿಡದೈತಿ ತಲೆ ಚೇಟ.
ಏ ಚೋ ಚೋವಾಣತೈತೋ ಗೆಡ್ಡಾನ ಗೊಬ್ಬಿ ಸಿಕ್ಕರ ಕೈಯಾಗ, ಚೋ ಚೋವಾಣತೈತೋ ಗೆಡ್ಡಾನ ಗೊಬ್ಬಿ ಸಿಕ್ಕರ ಕೈಯಾಗ. ಕಾಲೇಜ್ ಕೊಂಟ ಮೇಲೆ ಒಟ್ಟ ಬರುವಲದು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ. ಏ ನೋಡಾಕ ಗೆಡ್ಡ ಮೂಗೈತಿ ತೆಡ್ಡ ಹಚ್ಚ ತಾಳು ಅಡ್ಡ, ಜಗದ ಬಾಂದ್ರ ಒಟ್ಟ ಬರವಳ್ಳು ಮ್ಯಾಗಿನ ಹೊಲದ ಒಟ್ಟ. ಏ ನೋಡಾಕ ಗೆಡ್ಡ ಮೂಗೈತಿ ತೆಡ್ಡ ಹಚ್ಚ ತಾಳು ಅಡ್ಡ, ಜಗದ ಬಾಂದ್ರ ಒಟ್ಟ ಬರವಳ್ಳು ಮ್ಯಾಗಿನ ಹೊಲದ ಒಡ್ಡ. ಸಾಲ್ಯಾಗ ನನಗ ಮಾವ ಅಂದ ಅಂದ ಹಿಡದೈತಿ ತಲಿ ಚೇಟ, ಹಿಡದೈತಿ ತಲಿ ಚೇಟ. ಏ ಚೋ ಚೋವ ಏ ಚೋ ಚೋವ ಅಣತೈತೋ ಗೆಡ್ಡಾನ ಗೊಬ್ಬಿ ಸಿಕ್ಕರ ಕೈಯಾಗ, ಚೋ ಚೋವ ಅಣತೈತೋ ಗೆಡ್ಡಾನ ಗೊಬ್ಬಿ ಸಿಕ್ಕರ ಕೈಯಾಗ. ಕಾಲೇಜ್ ಹೊಂಟ ಮೇಲೆ ಒಟ್ಟ ಬರವಲದು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ. ಹಿಂಗ್ಯಾಗ ನಿಂತೀವ ಮೆಂಬರ ಹುಚ್ಚರ್ಗೈತೆ ಕೈಯಾಗ ಖರ್ಚು ಬಿಡ್ಕೊಂಡ?
ನಾನು ಹುಚ್ಚಿಡ್ದು ಬಹಳ ತೆಗೈತ್ಲಿ ರಾಮ. ಅಲ್ಲಿ ಈ ಸೀತಾಪತಿಗೆ ಹುಬ್ಬಳ್ಳಿ ಯಾರು ಏನ್ ಕೊಡ್ಕಾಕ ಬರ್ತಾರತ್ಲ, ಸುಳ್ಳು ಕರೇನೋ?
ಕರೇನ ಐತಿಲೆ, ನಾಳೆ ಒಂದ ಯಾದಿ ಶಾದಿ ಬರ್ಯಾಕ ನನಗ ಹೇಳ್ಯಾನ ಆ ಮುದುಕ.
ಆ ನಾವು ನಾಲಿಲ್ಲದ ಕಾಲ್ ಮರ್ತ ಒಂದು ಹೊಡ್ಕೋಬೇಕು ನೋಡ್ಲಿ ನಮ್ಮಂತ ಹುಡುಗರ. ಅಲ್ಲಿ ಇಂಥ ಮುದುಕರ್ದ ಹಿಂಗ್ ಮದ್ವೆ ಹಾಕತ್ರ ಇನ್ ನಮ್ಮಂತ ವಯಸ್ಸಿನ ಹುಡುಗರು ಏನ್ ಗಜಮಾ ಮುತ್ಯಾನ್ ಮಠದಾಗ ಏನ್ ಜಪ ಮಾಡೋದನ್ಲಿ? What is your aim in life?
ಏನಿಲ್ಲ, ಗಂಗಾವತಿಗೆ ಹೋಗಿ ಕಾಮಿಡಿ ಪ್ರಾಣೇಶ್ ಮುಂದೆ ಜಪ ಮಾಡ್ಕೊಂತ ಕೂತ ಬಿಡದ. ಇದಕ್ಕಿಂತ ಒಂದು ಬೆಸ್ಟ್ ಐಡಿಯಾ ಐತಿ ಕೇಳ್ತೇನ?
ಆ ಹೇಳ ಮತ್ತ.
ಏನಿಲ್ಲ, ಎರಡ್ನೂರು ರೂಪಾಯಿ ಸಾಲ ಮಾಡುದು, ಸೈಕಲ್ ಮೋಟ್ರ್ ಕೈ ಹೋಗುದು, ಮಾಲಿಂಪುರಕ್ಕೆ ಹೋಗುದ, ಎಂಬತ್ ಎಂಬತ್ ಕೊಟ್ಟು ಎರಡು ಕ್ವಾರ್ಟರ್ ಕುಡಿದ, ಇನ್ನ ನಲ್ವತ್ತು ರೂಪಾಯಿ ಉಳಿತಾವ. ಇಪ್ಪತ್ತು ರೂಪಾಯಿ ಇಮಲ್ ಇಟ್ಕೋದು, ಇಪ್ಪತ್ತು ರೂಪಾಯಿ ರಿಕ್ಷಾಕ್ ಇಟ್ಕೊಂಡು ಬಂದ್ ಬಿಡದ. ಹೆಂಗೈತಿ ಐಡಿಯಾ?
ಅಲ್ಲ ಮಗನ ಬಾರಿ ಹಾಕಿಲ್ಲ ಪ್ಲಾನ. ರಿಕ್ಷಾ ಸಿಕ್ಕು ಹಂಗ ಸಿಗ್ಲಿಕ್ಕ ಅಂದ್ರ ರೋಡ ನಮ್ದೈತೆ, ಮಳ್ಯಾ ಉಳ್ಳಾಡ್ಕೋತ ಬರೋಣ ಬಾ.
ಅದೆಲ್ಲ ಹೆಂಗಾರ ಇರುವತ್ತಕೋ ನಿಮ್ಮ ಪಂಚಾಯತ್ ಒಳಗ ಕೆಲಸ ಇದ್ರು ನೋಡು.
ಹಗ್ಗೋ ನಾವು ನಾನ ತಿನ್ನಾಕ ಇಲ್ಲ ಗಂಜಿ ಕುಡಿಯಾದ್ನತ್ತ ರಾಂಡಿ ಬಂದ್ ಲಸಿಕೆ ಹಂಗಾತ್ ರಾಮನ್ ಬಾಳೆ. ಅಲ್ಲಲ್ಲಿ ರಾಮ, ನಮ್ದ ತಲಿ ಪಂಚರ್ ಆಗಿ ಪಂಚರ್ ಆಗೈತಿ. ಇನ್ ನಿನಗೆ ಎಲ್ಲಿ ಕೆಲ್ಸ ಮಾರಾಯ? ಇರ್ಲಿ ಇರ್ಲಿ, ನಿಂದು ಸಾಪನ್ ಮರ ನೋಡಕ್ ಅವತ್ ನನಗೂ. ನಾಳೆ ಎಲ್ಲ ನಮ್ಮ ಮನಿ ಕಡೆ ಬಾ, ಯಾವ್ದಾರ ಒಂದ್ ಪ್ಯಾಕೆಟ್ ಕಟ್ಟಿ ಕೊಡ್ತನೋ ತೊಳ್ಕೊತ ಹೋಗ್ಯ ಬರ್ತಾನ.
ತೋ ತೋ ಇವನ್ ಇವನ್ ಒಳಗೆ ಕೇಳಿನಲ್ರಿ ನಾ ಕೆಲಸ. ಇವನ್ ಕೇಳಿ ಇವ್ ಅದಾನ ಮೊದ್ಲ ತಲೆ ಕೆಟ್ಟ ಮೆಂಬರ. ಇವನ್ ಹಿಡ್ಕೊಂಡು ಆದ್ರೆ ನನಗೆ ಕೆಲಸ ಸಿಗುದಿಲ್ಲ. ಪಿಡಿಯೋನ್ ಹಿಡ್ದು ಪಿಡಿಯೋನ್ ಹಿಡ್ಕೊಂಡ ಕೆಲಸ ಹುಡುಕಿದ್ರ ಆತ. ಇವ್ರಿಗೆ ಒಂದು ಹಣದ ಚಿಂತೆ ಇಲ್ಲ, ಒಂದು ಹೆಣ್ಣಿನ ಚಿಂತೆ. ಇವ್ ಅಡ್ಡು ಇವ್ರ ತಲ್ಯಾಗ ಹೊಕ್ಕೊಂಡ್ರ ಇದನ್ನ ಬಿಡ್ಸಾಕ ಯಾವ ಮಕ್ಕಳ ಕೈಲಿ ಆಗುದಿಲ್ರಿ. ಹೋಗಿ ಬರ್ತಾನ ಏನ.